Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ third ಎಪಿಸೋಡಿನ review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಎಪಿಸೋಡ್ ಮಾತ್ರ ಸೂಪರ್ ಆಗಿತ್ತು. ಸೂಪರ್ ಆಗಿತ್ತು ಅಂತ ಹೇಳೋದ್ಕಿಂತ ತುಂಬ ಕಷ್ಟಪಟ್ಟರು. ನಾನು ನೋಡಿದೆ, ನನಗೆ ನನಗೇನೆ ತುಂಬ ಬೇಜಾರಾಯಿತು. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಏನು ಈ ಒಂಟಿ ಜಂಟಿ ಅಂತ ಮಾಡಿದಾರಲ್ಲ, ನಿಜವಾಗ್ಲೂ ಕೈಗೆ ಆಯ್ತಾ ಬೇಡಿ ಹಾಕ್ಕೊಂಡು ಇಬ್ಬರು ಟಾಸ್ಕ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಬಿಗ್ ಬಾಸ್ ಪ್ಲೀಸ್, ನೀವು ಯಾ ಏನು ಮಾಡ್ತಿದ್ದೀರಾ, ನಿಮ್ಮ ನಿಮ್ಗೆ ಏನು ಅರ್ಥ ಆಗ್ತಿದೆಯೋ ಏನೋ ನಂಗೆ ಏನೂ ಗೊತ್ತಿಲ್ಲ, ಬಟ್ ತುಂಬಾ ಟಫ್ ಇದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಥರ್ಡ್ ಎಪಿಸೋಡಲ್ಲಿ ಏನೇನೆಲ್ಲ ಆಯ್ತಪ್ಪ ಅಂತ ನೋಡೋದಾದರೆ, ನಮ್ಮ ಬಿಗ್ ಬಾಸ್ ಅವರು ಫಸ್ಟು ಆಯಿತಾ ಅವರು ಮಾಡಿದ್ದು ಏನು ಅಂತ ನೋಡೋದಾದರೆ, ಗೇಮ್ ಕೊಡ್ತೀನಿ, ಗೇಮನ್ನು ನಾನು ನಿಮ್ಮನ್ನು ಸೋಲಿಸ್ತೀನಿ ಆಯಿತಾ, ಸೋಲಿಸಿ ಬೇರೆಯವ್ರಿಗೆ ಇಮ್ಯುನಿಟಿ ಕೊಡ್ತೀನಿ ಅನ್ನೋ ರೀತಿ ಮಾಡಿದರು. ಬಿಗ್ ಬಾಸು ಯಾಕೆ ಈ ಥರ ಮಾಡ್ತಿದ್ದಾರೆ ನನಗೆ ಏನೂ ಅರ್ಥ ಆಗ್ತಿಲ್ಲ. ಯಾಕೆ ಅಂತಂದರೆ ಬಿಗ್ ಬಾಸ್ ಒಂದು ಗೇಮ್ ಕೊಡ್ತಾರೆ ಒಂಟಿಯವರಿಗೆ ಮತ್ತು ಜಂಟಿಯವರಿಗೆ, ಆದರೆ ಆದರೆ ಇಮ್ಯುನಿಟಿನ ಬಂದ್ಬಿಟ್ಟು ಗೇಮ್ ಮಾಡದೆ ಇರೋರಿಗೆ ಕೊಡ್ತಾರೆ. ಅದು ನನಗೆ ತುಂಬ ಬೇಜಾರಾಯಿತು. ಯಾರ್ಯಾರಿಗೆ ಆ ಥರ ಅನ್ನಿಸ್ತು ನನಗೆ ಕಮೆಂಟ್ ಮಾಡಿ. ಓಕೆ, ನಿನ್ನೆಯ ಗೇಮ್ ಏನು ಆಡ್ತಾರಲ್ವ, ನಿಮ್ಮೆಲ್ಲರಿಗೂ ಗೊತ್ತು. ನಿನ್ನೆ ಗೇಮಲ್ಲಿ ಇಮ್ಯುನಿಟಿ ಪಡೆದಂಥವ್ರು ಯಾರಪ್ಪ ಅಂದರೆ ನಮ್ಮ ಮಲ್ಲಮ್ಮ ಆಯ್ತಾ. ಮಲ್ಲಮ್ಮನಿಗೆ ನಮ್ಮ ಬಿಗ್ ಬಾಸ್ ಅವರು ಇದಕ್ಕೆ ಕನ್ಸ್ಟ್ರಕ್ಷನ್ ರೂಮಿಗೆ ಕರೆದು ಮಾತಾಡ್ತಾರೆ. ನಮ್ಮ ಮಲ್ಲಮ್ಮ ಒಗಟುಗಳು ಹೇಳ್ತಾರೆ, ಆ ಒಗಟುಗಳನ್ನ ಬಿಡಿಸ್ತಾ ಹೋಗ್ತಾರೆ ನಮ್ಮ ಬಿಗ್ ಬಾಸ್ ಅವರು. ಫಸ್ಟ್ ಟೈಮು ಆಯ್ತಾ ಬಿಗ್ ಬಾಸ್ಗೆ ಟಾಸ್ಕ್ ಕೊಟ್ಟಂತಹ ಏಕೈಕ ಕಂಟೆಸ್ಟೆಂಟ್ ಯಾರು ಅಂತಂದ್ರೆ ಅದು ನಮ್ಮ ಮಲ್ಲಮ್ಮ ಅಂತಾನೆ ಹೇಳ್ಬೋದು. ಗ್ರೇಟ್ ಮಲ್ಲಮ್ಮ. ಅದೇ ನಾನು ಏನು ಹೇಳ್ತೀನಲ್ಲ, ನಾಟಕ ಮಾಡಬೇಕಾಗಿಲ್ಲ, ಡ್ರಾಮಾ ಮಾಡಬೇಕಾಗಿಲ್ಲ, ರಿಯಾಲಿಟಿಯಾಗಿ ನಾನು ಹೆಂಗಿದ್ದೀನೋ ಹಂಗಿದ್ದೀನಿ ಅನ್ನೋದನ್ನ ನಮ್ಮ ಮಲ್ಲಮ್ಮ ಬಿಗ್ ಬಾಸ್ ಮನೇಲಿ ತೋರಿಸ್ಕೊಟ್ಟಿದ್ದಾರೆ. ನಾವು ಹೆಂಗಿದೀವಿ ಹಂಗಿದ್ರೆ ಸಾಕು ಅನ್ನೋದನ್ನ. ನಿಜವಾಗ್ಲೂ ಬಿಗ್ ಬಾಸೇ ಫಿದಾ ಆದರು. ಬಿಗ್ ಬಾಸಿಗೆ ನಮ್ಮ ಮಲ್ಲಮ್ಮ ಲೆಮನ್ ಟೀ ಕೂಡ ಮಾಡಿಕೊಟ್ರು. ಅಂದರೆ ಒಂಟಿ ಜಂಟಿ ಟಾಸ್ಕಲ್ಲಿ ನಿನ್ನೆ ಒಂಟಿ ಆಗಿದ್ದಂಥವ್ರು ವಿನ್ ಆಗಿದ್ದರಿಂದ ನಮ್ಮ ಮಲ್ಲಮ್ಮನಿಗೆ ಒಂದು ಇಮ್ಯುನಿಟಿ ಅಂದರೆ ಫೈನಲ್ ಕಂಟೆಂಡರ್ ಆಗಿ ಒಂದು ಇಮ್ಯುನಿಟಿ ಸಿಕ್ತು. ಅದಾದ ನಂತರ ಆಯಿತಾ ನಮ್ಮ ಮಲ್ಲಮ್ಮ ಬಿಗ್ ಬಾಸ್ಗೆ ಗ್ರೀನ್ ಟೀನು ಮಾಡಿಕೊಟ್ರು. ಅದೆಲ್ಲ ಮುಗಿದ ಮೇಲೆ ಮತ್ತೆ ನಿನ್ನ ಜಂಟಿ ಆಗಿರೋರು ಪಾಪ ಅವ್ರದ್ದೇ ಆದ ಕೆಲಸಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮಲ್ಲು ಮತ್ತು ನಮ್ಮ ಸ್ಪಂದನ ಅವರು ಆಯಿತಾ ಮಾತುಕತೆ ಸ್ಟಾರ್ಟ್ ಮಾಡಿದ್ರು. ಮಲ್ಲು ಅವ್ರು ಹೇಳೇ ಬಿಟ್ರು, ನಾನು ನೋಡೋ ತನಕ ನೋಡ್ತೀನಿ, ಕೊನೆಗೆ ತಿರುಗಿಸ್ ಕೊಡಕ್ಕೆ ನಿಂತ್ಕೊಂಡ್ರೆ ಮಾಮೂಲಾಗಿರಲ್ಲ ಅಂತೇಳಿ ಆಲ್ರೆಡಿ ಮಲ್ಲು ಅವರು ಅಲ್ಲೇ ತಿರುಗಿ ಬೀಳೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ಅದಾದ ನಂತರ ಆಯಿತಾ ಅಶ್ವಿನಿ ಅವರು ಆಯಿತಾ ಎಲ್ಲರ ಮೇಲೂ ರೇಗಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ರೇಗಾಡೋದು ಅಂತಂದರೆ ಏನು ಗೊತ್ತಾ, ಅವರು ದಬ್ಬಾಳಿಕೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಧನುಷ್ ಗೌಡ ಅವರು ಏನು ಮಾಡ್ತಾರೆ ಅಂತಂದರೆ ನಮ್ಮ ಯಾರ ಹತ್ರ, ಗಿಲ್ಲಿ ಗಿಲ್ಲಿ ನಟನ ಹತ್ರ ಮತ್ತು ಕಾವ್ಯನ ಹತ್ರ, ಅದೇ ರೀತಿ ಸ್ಪಂದನ ಸೋಮಣ್ಣನ ಹತ್ರ ಮತ್ತು ನಮ್ಮ ಮಾಳು ಅವ್ರ ಹತ್ರ. ಅಂದರೆ ಮಾಳು ಅವರು ಇಲ್ಲಿ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳ ಬಗ್ಗೆ ಹೇಗೆ ಅನ್ನೋದನ್ನ ಆ್ಯಕ್ಟ್ ಮಾಡಿ ತೋರಿಸ್ತಾ ಇರ್ತಾರೆ. ನಮ್ಮ ಧನುಷ್ ಗೌಡ ಅವರು ಮಾಡಿಸ್ತಾ ಇರ್ತಾರೆ ಒಬ್ಬೊಬ್ರ ಹೆಸರನ್ನೇ ಹೇಳಿ. ಆ ಟೈಮಲ್ಲಿ ಅಶ್ವಿನಿ ಗೌಡ ಅವ್ರು ಏನು ಮಾಡ್ತಾರೆ, ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಅಂತೇಳಿ ಸ್ಪಂದನ ಸ್ಪಂದನ ಸೋಮಣ್ಣನ್ನು ಮತ್ತು ಮಾಳು ಅವ್ರನ್ನು ಕರೀತಾರೆ. ಅದು ನಮ್ಮ ಧನುಷ್ ಗೌಡರಿಗೆ ಒಂಥರ ಬೇಜಾರಾಗುತ್ತೆ. ನಾನು ಕೂಡ ಒಂಟಿ ಟೀಮಲ್ಲೇ ಇರುತ್ತಾನೆ, ನಾನು ಮಹಾರಾಜ ತಾನೆ, ನಾನು ಅವ್ರ ಹತ್ರ ಏನೋ ಒಂದು ಎಂಟರ್ಟೈನ್ಮೆಂಟ್ ಮಾಡ್ಸೋತ್ತಿಗೆ ನೀವು ಅರ್ಧದಲ್ಲೇ ಕರೆಯೋದು ಯಾವ ಸರಿ ಅಂತೇಳಿ ಅಶ್ವಿನಿ ಗೌಡನ್ಗೆ ಆಯ್ತಾ ಹೇಳ್ತಾರೆ. ಅಶ್ವಿನಿ ಗೌಡ ಹಾಗಾದ್ರೆ ನಂಗೆ ರಾಜಮಾತೆ ಬೇಡವೇ ಬೇಡ, ನೀವೇ ಆಗಿ ಆಗಿ ಅಲ್ಲ, ರಾಜಮಾತೆ ಅಶ್ವಿನಿ ಗೌಡ ಅಂತ ಯಾರು ಹೇಳಿದ್ರು? ಬಿಗ್ ಬಾಸ್ ನೀವೇನಾದರೂ ಹೇಳಿದ್ರಾ ಅಶ್ವಿನಿ ಗೌಡ ರಾಜಮಾತೆ ಅಂತೇಳಿ? ನೀವೇನಾದರೂ ಹೇಳಿದ್ರಾ? ಆಮೇಲೆ ಧನುಷ್ ಗೌಡ ಬಿಡಲ್ಲ, ನೋಡಿ ನೀವು ಹಂಗೆಲ್ಲ ಮಾತಾಡಂಗೆ ಇಲ್ಲ, ನೀವು ನಾನು ಏನೋ ಒಂದು ಎಂಟರ್ಟೈನ್ಮೆಂಟ್ ಮಾಡಿಸ್ತಿದ್ದೀನಿ ಅಂದರೆ ಮಾಡೋಕ್ಕೆ ಬಿಡಬೇಕು, ಎಲ್ಲ ನೀವು ನೀವು ಕಮೆಂಡಿಂಗಾಗಿ ಮಾಡೋದಲ್ಲ ಅಂತೇಳಿ ಧನುಷ್ ಗೌಡ ನಿಜವಾಗ್ಲೇ ಅಶ್ವಿನಿ ಗೌಡನ ಹುಚ್ಚು ಬಿಡಿಸ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ನೋಡಮ್ಮ, ನೀನು ಹೆಂಗೆ ಕಂಟೆಸ್ಟೆಂಟು ನಾನು ಹಂಗೆ ಕಂಟೆಸ್ಟೆಂಟು, ನಿನ್ನ ಕೆಲಸ ನೀನು ಮಾಡು, ನನ್ನ ಕೆಲಸ ನಾನು ಮಾಡ್ತೀನಿ, ನಾನು ಏನೋ ಮಾಡಿಸ್ತಿದ್ದಾಗ ನೀನು ಇಂಟರ್ಫಿಯರ್ ಆಗಿ ಬರಬಾರ್ದು, ನೀವು ಯಾಕೆ ಕರೆದ್ರಿ, ನೀವು ನೀವು ಕರೆದಿದ್ದು ತಪ್ಪು ನೀವು ಅಂತೇಳಿ ಕೊಟ್ಟರು ತಿರುಗಿಸಿ. ಅಶ್ವಿನಿ ಗೌಡ ಅವ್ರನ್ನ ಟಾರ್ಗೆಟ್ ಮಾಡ್ತೀರಾ ಅಂತ ಯಾರೋ ಒಬ್ರು ನನಗೆ ಕಮೆಂಟ್ ಹಾಕಿದ್ರು. ಅವ್ರಿಗೆ ನಾನು ಹೇಳೋದು ಒಂದೇ ಮಾತು, ಅಶ್ವಿನಿ ಗೌಡ ಏನು ನನ್ನ ನೆಂಟ್ರ, ನಮ್ಮ ಬಂಧುನ, ನಮ್ಮ ಬಳಗನ ನಾನು ಯಾಕೆ ಟಾರ್ಗೆಟ್ ಮಾಡಲಿ? ಅಶ್ವಿನಿ ಗೌಡ ಅವತ್ತಿನ ಎಪಿಸೋಡಲ್ಲಿ ಏನು ಮಾಡ್ತಾರೆ, ಅವತ್ತು ಪ್ರೋಮೋದಲ್ಲಿ ಏನು ಮಾಡ್ತಾರೆ ಅದನ್ನು ಮಾತ್ರ ನಾನು ಹೇಳೋದು. ನಾನು ಯಾರನ್ನೂ ಇಲ್ಲಿ ಟಾರ್ಗೆಟ್ ಮಾಡೋಕ್ಕಿಲ್ಲ, ದಯವಿಟ್ಟು ಇದನ್ನು ನೀವು ಅರ್ಥ ಮಾಡ್ಕೊಂಡ್ರೆ ಸಾಕು ಆಯಿತಾ. ಧನುಷ್ ಗೌಡ ನಿಜವಾಗ್ಲೂ ಅಶ್ವಿನಿ ಗೌಡನ್ಗೆ ಒಂದು ಲೆವೆಲಿಗೆ ಮುಟ್ ನೋಡ್ಕೊಳಕ್ಕೆ, ಕೊನೆಗೆ ಅಶ್ವಿನಿ ಗೌಡ ನನಗೆ ಬೇಡವೇ ಬೇಡ ಈ ಪದವಿನ, ಯಾರು ಪದವಿ ಕೊಟ್ಟಿದ್ದಾರೆ, ಯಾರು ಕೊಟ್ಟಾರೆ ಪದವಿ? ಅಲ್ಲಮ್ಮ ನಿಂಗೆ ಯಾರಮ್ಮ ಪದವಿ ಕೊಟ್ಟಾರೆ? ಯಾರು ಪದವಿ ಕೊಟ್ಟಿಲ್ಲ, ಒಂಟಿ ಜಂಟಿ ಅಷ್ಟೇ ಕಾನ್ಸೆಪ್ಟು, ಇಲ್ಲಿ ಯಾರು ಯಾರು ಆಯ್ತಾ ಪದವಿಗಳನ್ನು ಕೊಟ್ಟಿಲ್ಲ. ಧನುಷ್ ಕೂಡ ಓಪನ್ ಆಗಿ ನಿನ್ನ ಲಿಮಿಟಲ್ಲಿ ನೀನು ಇರಮ್ಮ ಅನ್ನೋದನ್ನ ಸೂಪರಾಗಿ ಅಶ್ವಿನಿ ಗೌಡನ್ಗೆ ಹೇಳಿದ್ರು. ಅದಾದ ನಂತರ ಆಯಿತಾ ನಮ್ಮ ಬಿಗ್ ಬಾಸ್ ಅವರು ಮತ್ತೆ ಒಂದು ಗೇಮ್ ಕೊಡ್ತಾರೆ. ಮತ್ತೆ ನೆಕ್ಸ್ಟು ಫೈನಲ್ ಕಂಟೈನರಿಗೆ ಮತ್ತೊಂದು ಗೇಮ್ ಕೊಡ್ತೀವಿ ಅಂತ ಗೇಮ್ ಕೊಡ್ತಾರೆ. ಪಾಪ ಈ ಡ್ರಮ್ಮಲ್ಲಿ ಆಯಿತಾ ಇಬ್ಬರೂ ಮೇಲತ್ಬಿಟ್ಟು ಜೋ ಜೋಡಿಗಳು ಹೋಗಿ ಆ ಪ್ಲೇಟಲ್ಲಿರುವಂತಹ ಯಾರ ಫೋಟೋ ಇರುತ್ತೆ ಅದನ್ನು ಅಲ್ಲೋಗಿ ಅಂಟಿಸ್ಬೇಕು ಆಯಿತಾ. ಇದನ್ನು ನನಗೆ ನೋಡಿದಾಗ ತುಂಬ ಬೇಜಾರಾಯಿತು, ತುಂಬ ಅಂದರೆ ತುಂಬ ಬೇಜಾರಾಯಿತು. ಬಿಗ್ ಬಾಸ್ ಕೊಟ್ಟಿದ್ದೇನೋ ಗೇಮ್ ಸೂಪರಾಗಿದೆ ಆಯಿತಾ, ಡ್ರಮ್ ಮೇಲೆ ಹೋಗೋದು ಅದೆಲ್ಲ ಸೂಪರಾಗಿದೆ, ಸೂಪರ್ ಗೇಮು, ಎಕ್ಸಲೆಂಟ್ ಗೇಮು ಆಯಿತಾ. ನಾನು ಅದನ್ನು ಇದು ಅಂತಲೇ ಹೇಳಲ್ಲ. ಆದರೆ ನೀವು ಅಷ್ಟೆಲ್ಲ ಕಷ್ಟಪಟ್ಟು ಆಡಿದಂತಹ ಕಂಟೆಸ್ಟೆಂಟಿಗೆ ಏನು ಕೊಟ್ರಿ ನೀವು ಆಯಿತಾ? ಈಗ ಒಂಟಿಯಾಗಿರೋರಿಗೆ ಈಸಿ, ಡ್ರಮ್ ಮೇಲೆ ಉಳ್ಕೊಂಡು ಉರುಳು ಡ್ರಮ್ಮನ್ನ ಉಳಿಸ್ಕೊಂಡು ಉಳಿಸ್ಕೊಂಡು ಹೋಗೋದು ಈಸಿ. ಆದರೆ ಜಂಟಿಯಾಗಿರೋರಿಗೆ ಹಂಗಲ್ಲ, ತುಂಬ ಕಷ್ಟ. ತುಂಬ ನೀವು ನಂಬ್ತಿರೋ ಬಿಡ್ತಿರೋ, ಗಿಲ್ಲಿ ನಟ ಕಾವ್ಯ ಕಷ್ಟಪಟ್ಟಿದ್ದು, ಸ್ಪಂದನ ಮಾ ಸ್ಪಂದನ ಸೋಮಣ್ಣ ಮಾಳು ಅವರು ಬಿದ್ದು ಎದ್ದು ಆಯಿತಾ ಅವರ ಡ್ರಮ್ಮಲ್ಲಿ ಮೇಲೆ ಆಯಿತಾ ಡ್ರಮ್ಮನ್ನ ಉಡಿಸ್ಕೊಂಡು ಹೋಗಿದ್ದಿದೆಯಲ್ಲ ಸ್ಪಂದನನು ಮತ್ತು ಮಾಳು ಅವರು, ಗಿಲ್ಲಿ ನಟ ಮತ್ತು ಕಾವ್ಯನು ನೋಡಿದಾಗಂತೂ ನನಗೆ ಪಾಪ ಅನ್ನಿಸ್ಬಿಡ್ತು.
ಏನು ಗೊತ್ತಾ ಪಾಪ ಅಷ್ಟು ಕಷ್ಟಪಟ್ಟರು. ನಿಜವಾಗ್ಲೂ ನಾನು ಇವತ್ತು ಈ ಎಪಿಸೋಡಿನಲ್ಲಿ ಆಯಿತಾ ನೋಡಿದಂತಹ ಸ್ಪಂದನ ಸೋಮಣ್ಣ ಮತ್ತು ಮಾಳು ಅವ್ರ ಗೇಮು ಮತ್ತು ಗಿಲ್ಲಿ ನಟ ಕಾವ್ಯನ್ ಗೇಮು ನೆಕ್ಸ್ಟ್ ಲೆವೆಲ್ ಸೂಪರು. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರಾಗಿ ಗೇಮ್ ಆಡಿದ್ರು. ನಿಜವಾಗ್ಲೂ ನೆಕ್ಸ್ಟ್ ಲೆವೆಲಲ್ಲಿ ಗೇಮ್ ಆಡಿದ್ರು ಎಲ್ಲರೂ ಆಯಿತಾ. ನನಗೆ ಮಂಜು ಭಾಷಿಣಿ ಆಗಿರ್ಬೋದು, ಅದೇ ರೀತಿ ರಿಷಿಕಾ ಶೆಟ್ಟಿ ಆಗಿರ್ಬೋದು, ಅಭಿಷೇಕ್ ಆಗಿರ್ಬೋದು, ಅದೇ ರೀತಿ ಅಶ್ವಿನಿ ಆಗಿರ್ಬೋದು ಆಯಿತಾ, ಎಲ್ಲರೂ ಕೂಡ ಸೂಪರಾಗಿ ಗೇಮ್ ಆಡಿದರು. ಈ ಗೇಮಲ್ಲಿ ಆಯಿತಾ ಮತ್ತೆ ಈ ಇಮ್ಯುನಿಟಿ ಪಡೆದವ್ರು ಯಾರಪ್ಪ ಅಂತ ನೋಡೋದಾದರೆ ಒಂಟಿಯಲ್ಲಿ ಧನುಷ್ ಗೌಡ ಇಮ್ಯುನಿಟಿ ಪಡೆದ್ರು, ಜಂಟಿಯಲ್ಲಿ ಆಯಿತಾ ಕರಿಬಸಪ್ಪ ಸಾರಿ ಕರಿಬಸಪ್ಪ ಅಂತೀನಿ ಡಾಗ್ ಸತೀಶು ಮತ್ತು ಚಂದ್ರಪ್ರಭಾ ಅವರು ಇಮ್ಯುನಿಟಿ ಪಡೆದ್ರು. ಕಾರಣ ಇಷ್ಟೇ, ಅವರ ಟೀಮನ್ನು ಅವರೇ ಸೋಲ್ಸೋಕ್ಕೆ ಕಾರಣ ಆದರು. ಸಮ್ ಗೈಡೆನ್ಸನ್ನು ಕೂಡ ಕೇಳಿದರು, ಅಂದರೆ ನೀವು ನಿಮ್ಮ ಟೀಮನ್ನು ನೀವು ಸೋಲ್ಸಿದ್ರೆ ನೀವು ಫೈನಲ್ ಕಂಟೆಂಡರ್ ಆಗಿ ನೀವು ಇಮ್ಯುನಿಟಿ ಪಡಿತೀರ ಅಂದಾಗ ಅವರು ಸೋಲ್ಸಿದ್ರು. ಬಟ್ ಜಂಟಿಯಾಗಿರೋರು ಒಬ್ಬರು ಕೂಡ ಆಯಿತಾ ಚಂದ್ರಪ್ರಭಾ ಮತ್ತು ಯಾರು ಗಡ್ಡಾಗ್ ಸತೀಶ್ ಅವ್ರ ಬಗ್ಗೆ ಏನೂ ಮಾತನಾಡಲಿಲ್ಲ. ಯಾಕೆಂದರೆ ಅವ್ರಿಗೆ ಗೊತ್ತಿಲ್ಲ ಈ ಥರ ಒಂದು ಡೀಲ್ ನಡೆದಿದೆ ಬಿಗ್ ಬಾಸು ಮತ್ತು ಚಂದ್ರಪ್ರಭಾ ಸ ಗ ಡಾಗ್ ಸತೀಶ್ ಅವ್ರ ಮಧ್ಯೆ ಈ ಥರ ಒಂದು ಡೀಲ್ ನಡೆದಿದೆ ಅನ್ನೋದೇ ಅವ್ರಿಗೆ ಗೊತ್ತಿರಲಿಲ್ಲ. ಬಟ್ ಅವ್ರು ಏನೂ ಅಂದಿಲ್ಲ, ಅದನ್ನು ಸ್ಪೋರ್ಟಿವ್ ಆಗಿ ತಗೊಂಡ್ರು. ಬಟ್ಟು ನನಗೆ ಅಳು ಬಂತು ನನಗೆ, ಯಾಕೆಂತಂದರೆ ಯಪ್ಪ ಎಷ್ಟು ಸರಿ ಸ್ಪಂದನ ಎಷ್ಟು ಸರಿ ಬಿದ್ಲು ಗೊತ್ತಾ, ಮಾಡೋರು ಎಷ್ಟು ಸರಿ ಬಿದ್ದರು ಗೊತ್ತಾ, ಕಾವ್ಯ ಆಮೇಲೆ ಗಿಲ್ಲಿ ನಟ ಎಷ್ಟು ಟ್ರೈ ಮಾಡ್ಕೊಂಡು ಹೋಗಿ ಗೇಮನ್ನು ಎಂಡ್ ಮಾಡಿದ್ರು ಗೊತ್ತಾ. ನಿಜವಾಗ್ಲೂ ನನಗೆ ಬೇಜಾರಾಯಿತು, ನನಗೆ ಗೊತ್ತಿಲ್ಲ ನನಗೆ ಯಾಕೆ ಬಿಗ್ ಬಾಸ್ ಅವರು ಈ ಥರ ಮಾಡಿದ್ರು ಅನ್ನೋದು ನನಗೆ ಗೊತ್ತಿಲ್ಲ. ಒಟ್ಟು ಅಷ್ಟು ಕಷ್ಟಪಟ್ಟು ಗೇಮ್ ಮಾಡಿದಂತಹ ಜಂಟಿಯಾಗಿ ಗೇಮ್ ಮಾಡಿದಂಥವರಿಗೆ ನಿಜವಾಗ್ಲೂ ಒಂದು ಇಮ್ಯುನಿಟಿ ಸಿಗಬೇಕಿತ್ತು, ಒಂದು ಏನಾದರೂ ಒಂದು ಅವ್ರಿಗೆ ಒಂದು ಶಬಾಷ್ಗಿರಿ ಸಿಗಬೇಕಿತ್ತು. ಬಟ್ಟು ಸಿಗಲಿಲ್ಲ. ಏನು ಅಂತ ಗೊತ್ತಿಲ್ಲ, ಅದೇನೋ ಹೇಳ್ತಾರಲ್ಲ ಹಂಗೆ ಒಂಟಿಯಾಗಿದ್ದವರು ನೆಕ್ಸ್ಟು ಯಾರನ್ನ ಗೇಮ್ ಆಡಬಾರ್ದು, ಈ ಗೇಮಿನಿಂದ ಹೊರಗಿಡ್ತೀರಾ ಅಂತ ಅಂದಾಗ ಅಶ್ವಿನಿ ಅವರು ಹೇಳಿದಂಥ ಹೆಸರು ಅಭಿಷೇಕ್ ಮತ್ತು ಅಶ್ವಿನಿ ಗೌಡ ಅವರು, ಅಂದರೆ ಒಂಟಿ ಟೀಮಲ್ಲಿ ರಾಜಮಾತೆ ಅಂತ ಬಿಂಬಿಸ್ಕೊಂತಿರುವಂತಹ ಅಶ್ವಿನಿ ಗೌಡ ಅವರು ಹೇಳಿದ್ದು ಅಭಿಷೇಕ್ ಮತ್ತು ಅಶ್ವಿನಿನ ನಾವು ನೆಕ್ಸ್ಟ್ ಗೇಮಿಂದ ಹೊರಗಡೆ ಇಡ್ತಿದ್ದೀವಿ ಅಂತಂದರು. ಅಶ್ವಿನಿ ಗೌಡ ಅವರು ರಾಜಮಾತೆ ಅಂತ ನಿಮಗೆ ನೀವು ಅಂದ್ಕೊಂಡ್ರೆ ಸಾಲದು, ಹೊರಗಡೆ ಇರುವಂತಹ ಪ್ರೇಕ್ಷಕರು ಹೇಳಬೇಕು. ಅಪ್ಪಪ್ಪ ಬೇಜಾರಾಯಿತು ಅಭಿಷೇಕ್ ಅಶ್ವಿನಿಗೂ, ನಮ್ಮನ್ನು ಯಾಕೋ ಆಟದಿಂದ ಹೊರಗಿಟ್ರು ಅಂತೇಳಿ. ಎಲ್ಲರೂ ಕೂಡ ಜಂಟಿಯಾಗಿರುವಂಥವ್ರು ಅವರ ಪ್ರಯತ್ನನ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ತೌಸಂಡ್ ಪರ್ಸೆಂಟು ಪಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಪ್ರತಿಫಲ ಸಿಗಬೇಕು. ನೋಡೋಣ ಅದಲ್ಲದೆ ಎಂಟರ್ಟೈನ್ಮೆಂಟ್ ವಿಷಯಕ್ಕೆ ಬಂದರೆ ಗಿಲ್ಲಿ ಮಾಡೋ ಎಂಟರ್ಟೈನ್ಮೆಂಟ್ ಇರ್ಬೋದು, ಅದೇ ರೀತಿ ಮಾಳು ಅವರ ಸಿಂಗಿಂಗ್ ಇರ್ಬೋದು, ಸ್ಪಂದನ ಅವ್ರದ್ದು ಫನ್ ಇರ್ಬೋದು, ಕಾವ್ಯ ಅವ್ರ ಫನ್ ಇರ್ಬೋದು, ಅದ್- ಅದೇ ರೀತಿ ಅಭಿಷೇಕ್ ಅಶ್ವಿನಿಯ ಒಂದು ಆಯಿತಾ ಆ ಕಾನ್ವರ್ಸೇಷನ್ ಇರ್ಬೋದು, ಆ ಕೆಮಿಸ್ಟ್ರಿ ಇರ್ಬೋದು, ಆಮೇಲೆ ರಿಷಿಕಾ ಮತ್ತು ಮಂಜು ಭಾಷಿಣಿಯವರ ಆ ಒಂದು ಕೇರಿಂಗ್ ಇರ್ಬೋದು ಕೆಲಸ ಮಾಡೋದ್ರಲ್ಲಿ, ಕುಕ್ ಮಾಡೋದ್ರಲ್ಲಿ. ಅದೇ ರೀತಿ ಆಯಿತಾ ನಮ್ಮ ಯಾರು ಕರಿಬಸಪ್ಪ ಮತ್ತು ಅಮ್ಮ ಅಮರ್ ಅಮೃತ ನಮ್ರ ಅವ್ರ ಹೆಸರು ಗೊತ್ತೇ ಆಗ್ತಾಯಿಲ್ಲ ನನಗೆ, ಅವ್ರದ್ದು ಒಂದು ಕೆಮಿಸ್ಟ್ರಿ ಇರ್ಬೋದು. ಅದೇ ರೀತಿ ಧ್ರುವಂತು ಆಯಿತಾ, ಧ್ರುವಂತು ನಡ್ಕೊಳ್ಳೋ ರೀತಿ ಇರ್ಬೋದು ನನಗೆ ಇಷ್ಟ ಆಯಿತು. ಯಾಕೆಂದರೆ ಧ್ರುವಂತ್ ಅವರು ಹೆಂಗೆ ಅಂತಂದರೆ ತುಂಬ ಮೆಚೂರ್ಡಾಗಿ ಬಿಹೇವ್ ಮಾಡ್ತಾರೆ. ಗೇಮು ಅಂತ ಬಂದರೆ ಕೆವು ಕೇಕ ಸೂಪರಾಗಿ ಗೇಮ್ ಆಡ್ತಾರೆ ಧ್ರುವಂತ್ ಅವರು. ನಮ್ಮ ಧನುಷ್ ಗೌಡ ಅವರು ಅಷ್ಟೇ, ಧನುಷ್ ಗೌಡ ಮುಟ್ ನೋಡ್ಕೊಳಂಗೆ ಕೊಡ್ತಾರೆ. ಇವಾಗಲೇ ಅಶ್ವಿನಿ ಗೌಡನ್ಗೆ ನಿನ್ನ ಲಿಮಿಟಲ್ಲಿ ನೀನಿರಮ್ಮ, ನಾನು ಲಿಮಿಟಲ್ಲಿ ನಾನಿರ್ತೀನಿ, ಸುಮ್ಮನೆ ನೀನು ಎಲ್ಲದಕ್ಕೂ ಅಧಿಕ ಪ್ರಸಂಗ ಮಾಡಬೇಡ ಅನ್ನೋದನ್ನು ಹೇಳಿದ್ರು. ಅದೇ ರೀತಿ ಮಲ್ಲಮ್ಮನ ವಿಷಯಕ್ಕೆ ಬಂದರೆ she is the best, she is the best. ಯಾಕೆ ಅಂತಂದರೆ ಮಲ್ಲಮ್ಮನಿಗೆ ಎಲ್ಲವೂ ಕೂಡ ಆಯಿತಾ ಗೊತ್ತು. ಮತ್ತು ಮಲ್ಲಮ್ಮನ ಎಕ್ಸ್ಪೀರಿಯನ್ಸಲ್ಲಿ ಮಲ್ಲಮ್ಮ ತುಂಬಾ ತಾಳ್ಮೆಯಿಂದ ಎಲ್ಲವನ್ನು ವೀಕ್ಷಣೆ ಮಾಡ್ತಾರೆ. ಮಲ್ಲಮ್ಮನ ಇನೋಸೆಂಟು, ಮಲ್ಲಮ್ಮನ ಪ್ರಾಮಾಣಿಕತೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ನಿಜವಾಗ್ಲೂ ವರ್ಕ್ ಆಗುತ್ತೆ. ನೋಡುವ ಪ್ರೇಕ್ಷಕರಿಗೂ ಕೂಡ ಮಲ್ಲಮ್ಮ ತುಂಬ ಇಷ್ಟ ಆಗ್ತಾ ಇದ್ದಾರೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಥರ್ಡ್ ಎಪಿಸೋಡಿನ ರಿವ್ಯೂ ಇದು. ಈ ಎಪಿಸೋಡು ನಿಜವಾಗಲೂ ಕೂಡ ಎಂಟರ್ಟೈನ್ಮೆಂಟ್ ಆಗಿತ್ತು. ಗೇಮ್ ಮಾತ್ರ ಅಲ್ಟಿಮೇಟ್ ಅಪ್ಪ. ಆ ಡ್ರಮ್ ಮೇಲೆ ಜೋಡಿಯಾಗಿ ಕೈ ಕೋಳ ಹಾಕೊಂಡು ಆ ಡ್ರಮ್ಮಲ್ಲಿ ಡ್ರಮ್ಮನ್ನು ಉರುಳ್ಸ್ಕೊಂಡು ಉರುಳ್ಸ್ಕೊಂಡು ಹೋಗ್ಬೇಕು ಅನ್ನೋದಿದೆಯಲ್ಲ, ಅಯ್ಯಯ್ಯೋ, ಇದು ನೆಕ್ಸ್ಟು ಲೆವೆಲ್ಲು, ನೆಕ್ಸ್ಟ್ ಲೆವೆಲ್ ಅನ್ನೋದಕ್ಕಿಂತನೂ ಇನ್ನೊಂದು ಏನು ಗೊತ್ತಾ, ಜೋಡಿಯಾಗಿ ಸ್ವಿಮ್ಮಿಂಗ್ ಪೂಲಿಗೆ ಇಳಿಬೇಕು. ಸ್ವಿಮ್ಮಿಂಗ್ ಪೂಲಲ್ಲಿ ಇಳಿದು ಈ ಅಪ್ಪ ಹೆಂಗೆ ಆಗುತ್ತೆ ಗೊತ್ತು, ಈ ಒಂಚೂರು ಬ್ಯಾಲೆನ್ಸ್ ತಪ್ಪಿದ್ರೆ ಬೀಳ್ತಾರೆ, ಒಂಚೂರು ಬ್ಯಾಲೆನ್ಸ್ ತಪ್ಪಿದ್ರೆ ಬೀಳ್ತಾರೆ. ಅದು ಎಷ್ಟು ಕಷ್ಟ. ಈಗ ಒಂಟಿ ಆಗಿರೋರಿಗೆ ಈಸಿ ಆಯಿತಾ, ಒಂಟಿ ಆಗಿರೋರು ಈಸಿಯಾಗಿ ಮಾಡ್ಬೋದು. ಬಟ್ ಜಂಟಿ ಆಗಿರೋರಿಗೆ ಸ್ವಿಮ್ಮಿಂಗ್ ಪೂಲಲ್ಲಿ ಇಬ್ಬರು ಇಳಿದು ಹುಡ್ಕೋದು ಮಾಡೋದೆಲ್ಲ ತುಂಬಾ ಕಷ್ಟ. ನೋಡೋಣ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ನಮ್ಮ ಸುದೀಪ್ ಸರ್ ಅವರು ಏನಾರ ಇದಕ್ಕೆ ಹೇಳ್ತಾರ, ಇದು ಏನು ಏನು ಕಾನ್ಸೆಪ್ಟು, ಇಲ್ಲ ಒಂದು ವಾರ ಆದಮೇಲೆ ಜಂಟಿ ಆಗಿರೋರೆಲ್ಲ ಮತ್ತೆ ಸಿಂಗಲ್ ಆಗಿ ಎಲ್ಲರೂ ಅವ್ರವ್ರ ಗೇಮ್ ಅವ್ರು ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರ ನೋಡೋಣ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ತರ್ಡ್ ಎಪಿಸೋಡಿನ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿಪ್ಪ, ನನ್ನ ವಿಡಿಯೋನ ನೋಡಿಪ್ಪ, ಲೈಕ್ ಮಾಡಿಯಪ್ಪ. ನೀವು ಲೈಕ್ ಮಾಡಿಲ್ಲ ನಾನು ಹೆಂಗೆ ವಿಡಿಯೋ ಮಾಡಲಿ? ಬಾಯ್ ಬಾಯ್.